ಬಂಧುಗಳೇ, ಎಲ್ಲ ವಿಚಾರಗಳನ್ನ ನಮ್ಮ ಸಚಿವರಾಗಿರುವ ಶಿವರಾಜ್ ತಂಗಡಗಿ ಅವರು, ಕರಡಿ ಸಂಗಣ್ಣ ಅವರು ಬಹಳಷ್ಟು ವಿಚಾರಗಳನ್ನ ಅವ್ರು ಹೇಳಿದ್ದಾರೆ. ಹೇಳೋ ಹೇಳಿದ ಮಾತನ್ನು ಮತ್ತೆ ಮತ್ತೆ ನಾನು ಹೇಳ್ದೇನೆ. ಇವತ್ತು ಏನು ನಮ್ಮ ಆನೆಗುಂದಿ ಅಂತಂದ್ರೆ ವಿದ್ಯಾರಣ್ಯರು ತಪಸ್ಸನ್ನ ಮಾಡಿ ಆ ತಾಯಿ ಲಕ್ಷ್ಮಿಯನ್ನ ಒಲಿಸಿ ಬಂಗಾರದ ಮಳೆಯನ್ನೇ ಸುರಿಸಿ ಹಕ್ಕಬುಕ್ಕರ ಜೊತೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿರುವಂಥ ಈ ಒಂದು ಪುಣ್ಯಭೂಮಿ ಇದು. ಜೊತೆಗೆ ಕನ್ನಡ ನಾಡು ಅಂತಂದ್ರೆ ಹನುಮ ಜನಿಸಿದ ನಾಡು ಅಂತೇಳಿ ಇವತ್ತೇನು ಖ್ಯಾತಿ ಆಗಿರುವಂಥದ್ದು. ಜೊತೆಗೆ ಇವತ್ತು ಪಂಚ ಸರೋವರಗಳು, ಇವತ್ತು ನಮ್ಮ ಭಾರತದ ಈ ಪುಣ್ಯಭೂಮಿಯಲ್ಲಿ ಐದು ಸರೋವರಗಳು, ಅದರಲ್ಲಿ ಒಂದು ಮಾನಸ ಸರೋವರ, ಬಿಂದು ಸರೋವರ, ನಾರಾಯಣ ಸರೋವರ ಮತ್ತು ಪುಷ್ಕರ ಸರೋವರ, ನಮ್ಮ ಆನೆಗುಂದಿಯ ಪಂಪ ಸರೋವರ. ಬಂಧುಗಳೇ, ಇವತ್ತು ತಾವೆಲ್ಲರಿಗೂ ಕೂಡ ಗೊತ್ತಿರುವಂಥ ಒಂದು ರೀತಿಯಲ್ಲಿ ಇವತ್ತು ನಾನು ವೇದಿಕೆ ಇವತ್ತೇನು ನಿರ್ಮಾಣ ಮಾಡಿದ್ದೀನಿ, ಇವತ್ತು ನನ್ನೊಂದು ಕಲ್ಪನೆಯಲ್ಲಿ ಈ ಒಂದು ಪುಣ್ಯಕ್ಷೇತ್ರ, ಈ ಒಂದು ಚಾರಿತ್ರಾತ್ಮಕ ಹಿನ್ನೆಲೆ ಇರುವಂಥ ಈ ಪುಣ್ಯಭೂಮಿಯಲ್ಲಿ ಏನು ರಾಮಲಕ್ಷ್ಮಣರು ಇಲ್ಲಿಗೆ ಆಗಮಿಸಿ ಚಾತುರ್ಮಾಸವನ್ನ ಮಾಡಿ ಹನುಮಂತ ಮತ್ತು ಸುಗ್ರೀವರನ್ನ, ಜಾಂಬವಂತರನ್ನ ಭೇಟಿ ಮಾಡಿರುವಂಥ ಈ ಒಂದು ಪುಣ್ಯಸ್ಥಳ ಮತ್ತು ಇಲ್ಲಿಂದಲೇ ರಾವಣ ಸಂಹಾರ ಮಾಡುವವರೆಗೂ ಕೂಡ ಹನುಮಂತನಿಗೆ ಪ್ರೇರಣೆಯನ್ನ ನೀಡಿ ಇವತ್ತು ಇಡೀ ಸುಂದರಕಾಂಡದಲ್ಲಿ ಪ್ರಮುಖವಾಗಿರುವಂಥ ಎಲ್ಲ ಘಟನೆಗಳು ನಡೆದಿರುವಂಥ ಒಂದು ಈ ನಮ್ಮ ಪುಣ್ಯಭೂಮಿಯಲ್ಲಿ ನಾನು ಶಾಸಕನಾಗಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ ಬಂಧುಗಳೇ. ನಾನು ನಮ್ಮ ತಂಗಡಿಗೆ ಅವರು ಅಸೆಂಬ್ಲಿಯಲ್ಲಿ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ಅಣ್ಣ ನಿನಗೆ ಬಳ್ಳಾರಿ ಮೇಲೆ ಜಾಸ್ತಿ ಪ್ರೀತಿ, ಯಾವತ್ತಿದ್ರು ಬರೇ ಬಳ್ಳಾರಿ ಬಗ್ಗೆ ನೀನು ಮಾತಾಡ್ತೀಯ ಅಂತೇಳಿ. ಯಾಕಂದ್ರೆ ಹುಟ್ಟಿ ಬೆಳೆದಿರುವಂತ ಒಂದು ಊರದು. ಆದ್ರೆ ಯಾವ ರೀತಿ ಅಯೋಧ್ಯೆಯನ್ನ ಬಿಟ್ಟು ಶ್ರೀರಾಮಚಂದ್ರನೇ ಸಾಕ್ಷಾತ್ತು ಮಹಾವಿಷ್ಣುವೇ ಹದಿನಾಲ್ಕು ವರ್ಷ ಆದ್ಮೇಲೇನೆ ಅವ್ರು ಅಯೋಧ್ಯೆಗೆ ಹೋಗಿದ್ದು. ನನಗೆ ಇವಾಗ ಇನ್ನು ಹದಿಮೂರು ವರ್ಷಗಳು ಆಗ್ತಾ ಬರ್ತಾ ಇದೆ. ಇನ್ನೊಂದು ವರ್ಷಕ್ಕೆ ಮತ್ತೆ ಆ ಜನ್ಮಭೂಮಿಯಲ್ಲಿ ಹೆಜ್ಜೆ ಇಡ್ತೀನಿ ಅನ್ನೋಂಥ ಒಂದು ನಂಬಿಕೆ. ಹಾಗಾಗಿ ಆ ಶ್ರೀರಾಮಚಂದ್ರ ತಂಗಡಿಗೆ ಅವರೇ, ಆ ಶ್ರೀರಾಮಚಂದ್ರ ನನ್ನನ್ನು ಇಲ್ಲಿಗೆ ಹನುಮಂತನ ಪಾದ ಹಿಡ್ಕೊ ನೀನು ಹೋಗಿ, ಖಂಡಿತವಾಗ್ಲೂ ಕೂಡ ನಿನಗೆ ಒಳ್ಳೇದಾಗುತ್ತೆ ಅಂತೇಳಿ ಆ ಭಗವಂತನೇ ನನ್ನ ಇಲ್ಲಿ ಕಳಿಸಿದ್ದಾನಂತ ನಾನು ಭಾವಿಸ್ತಾ ಇದ್ದೇನೆ ಬಂಧುಗಳೇ. ನಾನು ಇವತ್ತು ಬಳ್ಳಾರಿಯನ್ನ ಬಿಟ್ಟು ಬರುವಂತ ಸಂದರ್ಭದಲ್ಲಿ ಮಾಧ್ಯಮ ಸ್ನೇಹಿತರು ನೀವು ಮತ್ತೆ ಬೆಂಗಳೂರಿಗೆ ಹೋಗಿ ಕೊಡ್ತೀರಾ ಅಂತಂದ್ರೆ ನಾನು ಹೇಳಿದೆ, ಈ ಬಾರಿ ನಾನು ಖಂಡಿತವಾಗ್ಲೂ ಕೂಡ ಗಂಗಾವತಿಗೆ ಹೋಗ್ತೀನಿ, ಅಲ್ಲಿ ಜನರ ಮಧ್ಯದಲ್ಲಿ ಜನರ ಆಶೀರ್ವಾದ ಪಡ್ತೀನಿ ಅಂತೇಳಿ. ಆ ಹನುಮಂತನ ಪಾದಕ್ಕೆ ನಾನು ಹೋದಾಗ ನನಗೆ ದುಃಖ ತಡ್ಕೊಳ್ಳೋಕೆ ಆಗ್ಲಿಲ್ಲ. ಆ ಸ್ವಾಮಿ ಪಾದವನ್ನು ಇಟ್ಕೊಂಡು ನಾನು ಒಂದೇ ಒಂದು ಬೇಡಿಕೆಯನ್ನು ಇಟ್ಕೊಂಡೆ, ತಂದೆ, ಆ ರಾಮ ಲಕ್ಷ್ಮಣರನ್ನ ನೀನು ಹೆಗಲ ಮೇಲೆ ಕೂಡಿಸ್ಕೊಂಡು ಇವತ್ತು ಲಂಕಾ ದಹನವನ್ನ ಮಾಡಿ ರಾವಣಾಸುರನ ಸಂಹಾರ ಮಾಡಿ ಅಯೋಧ್ಯೆಯಲ್ಲಿ ಆ ಶ್ರೀರಾಮ ಲಕ್ಷ್ಮಣರನ್ನ ಸೀತಾಮಾತೆಯನ್ನ ಕರ್ಕೊಂಡೋಗಿ ಅಲ್ಲಿ ಪಟ್ಟಾಭಿಷೇಕ ಮಾಡಿಸಿದೆ. ನಿನ್ನ ಪಾದ ನಂಬ್ಕೊಂಡು ನಾನು ಬಂದಿದ್ದೀನಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬರುವಂಥ ದಿವಸಗಳಲ್ಲಿ ಒಂದು ಚರಿತ್ರೆ ಸೃಷ್ಟಿ ಮಾಡೋದಕ್ಕೆ ನನಗೆ ಆಶೀರ್ವಾದ ಮಾಡು ತಂದೆ ಅಂತೇಳಿ ನಾನು ಹನುಮಂತನ ಪಾದವನ್ನು ಇಟ್ಕೊಂಡೆ ಬಂಧುಗಳೇ. ನಾನು ಇವತ್ತು ಕೇವಲ ಮೂರೇ ತಿಂಗಳಲ್ಲಿ ಹನುಮಂತನ ಆಶೀರ್ವಾದದಿಂದ ನಾನು ಈ ಭಾಗದ ಶಾಸಕನಾದೆ. ನನಗೇನು ಮತ್ತೆ ಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು, ದೊಡ್ಡ ದೊಡ್ಡ ರಾಜಕೀಯ ಹುದ್ದೆಗಳನ್ನ ಅನುಭವಿಸ್ಬೇಕನ್ನೋದಿಲ್ಲ. ನನಗೆ ಏನೆಲ್ಲ ತೊಂದರೆಗಳಾಗಿದೆ ಹಿಂದಿನ ಜನ್ಮದಲ್ಲಿ, ಏನೆಲ್ಲ ನಾನು ಯಾರಿಗೆ ತೊಂದರೆ ಕೊಟ್ಟಿದ್ರೆ ಈ ಜನ್ಮದಲ್ಲಿ ನನಗಾಗಿದೆ ಅಂತೇಳಿ ನಾನು ಸಮರ್ಥನೆ ಮಾಡಿಕೊಂಡು ಇವತ್ತು ಆ ಭಗವಂತನ ಸೇವೆ ಮಾಡಲಿಕ್ಕೆ ಇವತ್ತೊಬ್ಬ ಶಾಸಕನಾಗಿ ನಾನು ಇಲ್ಲಿದ್ದೀನಿ. ನನ್ನ ಜೊತೆಯಲ್ಲಿ ಇವತ್ತು ನಾನು ಮನಸ್ಫೂರ್ತಿಯಾಗಿ ಕೆಲವೊಂದು ವಿಚಾರವನ್ನ ನಾನು ಹೇಳ್ಬೇಕು ಅಂತಂದ್ರೆ, ತಂಗಡಿಗೆ ಅವರು, ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ನಾನಿಲ್ಲಿ ಆನೆಗೊಂದಿಗೆ ಬಂದಿದ್ದೆ. ನಾನು ನನ್ನ ಶ್ರೀಮತಿ ಇಬ್ಬರು ಕೂಡ ಬಂದು, ಯಾಕಂದ್ರೆ ಬಳ್ಳಾರಿ ಬಿಟ್ಟು ಇರ್ಲಿಕ್ಕೆ ಆಗ್ತಾ ಇಲ್ಲ. ಬಳ್ಳಾರಿಗೆ ಹತ್ತಿರ ಆಗಿರುವಂತ ಆನೆಗೊಂದಿಯಲ್ಲಿ ಒಂದು ಸಣ್ಣ ಮನೆ ಆದ್ರೂ ಕೂಡ.